ಇಲ್ಲದು ಆರ್ಭಟ ನಮ್ಮದು ನಿಮ್ಮದು ಎಲ್ಲರದು ಒಂದೇ ಇರಲಿ ಒಗ್ಗಟ್ಟ ನಿರಂತರವಾಗಿ ನ್ಯಾಯ ಕೇಳೋನು ಎಲ್ಲರೂ ಹಠ ತೊಟ್ಟ ಹಸುರು ಸೇನೆಗೆ ಉಸಿರಿರು ತನಕ ಮಾಡುಂಡ್ರಿ ಸ ಹಸಿರು ಸೇನೆಗೆ ಉಸಿರಿರು ತನಕ ಮಾಡುಂಡ್ರಿ ಸಪೋಟ ಹಾರ್ಸುಂಡ್ರಿ ಬಾಬು ಹಾರ್ಸುಂಡ್ರಿ ಬಾಬು ಸುಮ್ಮ ಇದ್ದರ ಸುಖ ನಿಮಗೆಲ್ಲಾ ತಿಳ್ಕೋರಿ ಬಸ ನಮ್ಮ ಮಾತಿಗೆ ಕಿಮ್ಮತ್ತ ಕೊಡಲಿಕ್ಕೆ ಆಗ್ತೈತ್ರಿ ನಿಮ್ಮ ನಷ್ಟ ದಿನದಿಂದ ದಿನಕ್ಕ ಹೆಚ್ಚಾಗತೈತಿ ನಮ್ಗೆಲ್ಲರ ಸಿಟ್ಟ ದಿನದಿನ ದಿನ ಮೂರ್ ಸಾವಿರದ ಐದನೂರ ಕಪ್ಪಿನ ಬಿಲ್ಲು ನಮ್ದೈತ್ರಿ ಟಾರ್ಗೆಟಾ ನಮ್ದೈ ಭಾರತ ದೇಶಕ್ಕ ರೈತರ ಕೇಳಿ ಎಲ್ಲಾರ್ ಎಲ್ಲದಕ್ಕೂ ಆಧಾರ ಅವನು ದುಡಿದರೆ ಬರಡ ಭೂಮಿ ಆಗತೈತಿ ಹಸಿರ ಹಾಕಿರ ಕರ್ಮ ಬಿಡುದಿಲ್ಲ ಇರಲಿ ಅಚ್ಚರ ಕಣ್ಣೀರ ಹಾಕಿರ ಕರ್ಮ ಬಿಡುವುದಿಲ್ಲ ಇರಲಿ ಅಚ್ಚರ ಜುನ್ನಪ್ಪ ಪೂಜಾರಿ ಸುಷ್ಕಾಂತ ಕೂರೂಜಿ ನಮಗರಾಸು ಧನ್ಯವಾದಗಳು ಗಾಯಕರಿಗೆ